ಎಲ್ಲ ಒಂದು ರೀತಿಯ ಒಂದು ಹುಡುಕಾಟದಲ್ಲಿ ಇರ್ತವೆ.
ಹ್ಞೂ
ಆಧ್ಯಾತ್ಮದ ಹುಡುಕಾಟವೋ, ಬದುಕಿನ ಹುಡುಕಾಟವೋ, ಅಥವಾ ಬದುಕಿನಲ್ಲಿರುವ ವ್ಯಾಲ್ಯೂಗಳ ಬಗ್ಗೆ ಹುಡುಕಾಟವೋ ಅದು ನಡೀತಾನೆ ಇರ್ತದೆ
ಇಷ್ಟು ಆಮೇಲೆ ಸಿನಿಮಾಗಳು ಮಾಡಿದ್ದೀನಿ ಸುಮಾರು. ಆದರೆ ವಜ್ರೇಶ್ವರಿ ಕಂಬೈನ್ಸ್ನವ್ರು ನಮ್ಮನ್ನು ನೋಡ್ಕೊಳ್ತಾರೆ, ಬೇರೆ ಯಾರೂ ನೋಡ್ಕೊಂಡಿಲ್ಲ.
ಅಲ್ವಾ?
ಇಲ್ಲ,
ಎಲ್ಲರ ಅನುಭವದ ಜೊತೆಯಲ್ಲಿ ಕತೆ ಮೂಡಿ ಬಂದಿತ್ತು. ಚಿತ್ರಕತೆ ಬೇರೆಯೇ ಥರ ಆಗಿತ್ತು. ಅವ ನನಗೆ ChiguridaKanasu ನನ್ನ ಒಂದು ಕನಸು. ಸುಮಾರು ಒಂದು 10 ವರ್ಷ ಅದು ಸ್ಕ್ರಿಪ್ಟು ಜೊತೆಲಿತ್ತು, ಮಾಡೋಕ್ಕಾಗಲಿಲ್ಲ. ಆಮೇಲೆ ಎಲ್ಲೋ ಯಾರನ್ನೋ ಕೇಳಿದೆ, ಮಾಡಿದ್ರು.
ನಾನು ನಿನ್ನೆ ಕೇಳಿದೆ ನಾನು ಕೈಕಿನ
ಅಷ್ಟೆಲ್ಲ ಕಷ್ಟಪಟ್ಟು ಮಾಡಿದಂಥ ಇದು. ಆಮೇಲೆ ಎಷ್ಟು ಕಡೆ ಲೊಕೇಶನ್ನು, ಬನಾರಸ್ ಅಂತೆ, ಡೆಲ್ಲಿ ಅಂತೆ, ಆಮೇಲೆ ಡೆಲ್ಲಿಯಿಂದ ಬೆಂಗಳೂರು ಇವನು ಬಂಗಾಡಿಗೆ ಬರ್ತಾನೆ, ಬಂಗಾಡಿನಲ್ಲೂ ಒಂದು 10 ಕಡೆ ಲೊಕೇಶನ್ನು, ಬೇರೆ ಬೇರೆ ಲೊಕೇಶನ್ಗಳು.
ಅಂತೆ.
ಆಮೇಲೆ ಇಡೀ ಸಿನಿಮಾ ಒಂದು ಕ್ಲೈಮ್ಯಾಕ್ಸ್ ಎಲ್ಲ ಮಳೆನಲ್ಲೇ ಆಗುತ್ತೆ ಕಂಟಿನ್ಯೂಸ್ ಆಗಿ.
ಹೌದು, ಕಾದಿದ್ರಿ ನೀವು.
ಅವೆಲ್ಲವನ್ನು ಸೃಷ್ಟಿಸಿ ಅದೊಂದು ಹೋಮೋಜಿನಿಯಸ್ ಫಿಲ್ಮ್ ಅಂತ ನೀವು ಅದನ್ನು ಹೇಳ್ತಾ ಇದ್ರಿ,
ಅದು ಒಂದು ನನ್ನ ಪ್ರಕಾರ it's a very holistic film.
ಹೋಲಿಸ್ಟಿಕ್ ಫಿಲ್ಮ್ ಅಂತ.
ಇದು ಆರ್ಟಿಸ್ಟ್ಗೂ ಇಂಟ್ರೆಸ್ಟಿಂಗ್ ಆಗಿದೆ, in the sense that there is a lot of aesthetic element in it. And secondly, it also appeals to the common man. And because there is music, there is dance, there is acting, there is story, there is action. So ಅದಕ್ಕೂ ಇಂಟ್ರೆಸ್ಟ್ ಆಗುತ್ತೆ. ಆ್ಯಂಡ್ ನನಗೆಲ್ಲದಕ್ಕಿಂತ ಹೆಚ್ಚಾಗಿ the theme is very important ನನಗೆ.
ಫ್ಯಾಂಟಾಸ್ಟಿಕ್. ಹಾಂ,
ಯಾಕೆಂದರೆ ನಾವು ಈ ಕಾಲದಲ್ಲಿ ನಾನು ಎಕನಾಮಿಕ್ಸ್ ಹೇಳ್ಕೊಡುವಾಗ ಅಗ್ರಿಕಲ್ಚರಿಂದ ಇಂಡಸ್ಟ್ರಿಗೆ ಬರ್ತಾರೆ ಜನ, ಮೈಗ್ರೇಷನ್ ಜಾಸ್ತಿ ಆಗುತ್ತೆ. ಅದು ಈಗಿನ ನಮ್ಮ ಭಾರತ ದೇಶದಲ್ಲಿ ಈಗ actually we should encourage more people to be in agriculture.
Agriculture.
ನಾನು ಸುಮಾರು NGOನಲ್ಲಿ ಕೆಲಸ ಮಾಡ್ತೀನಿ. ನನ್ನ ಫ್ರೆಂಡ್ NGOs ಎಲ್ಲ ಹೇಳ್ತಾರೆ, how do we ರಿಟೈನ್, ಯಾವ ಥರ ನಾವು ಗಂಡು ಯುವಕರನ್ನ ನಮ್ಮ ದೇಶದಲ್ಲಿ ಅಗ್ರಿಕಲ್ಚರಲ್ಲಿ ರಿಟೈನ್ ಆಗಬೇಕು ಮಾಡಬೇಕು, ಇದು ತುಂಬ ಇಂಪಾರ್ಟೆಂಟು. ಇದು ಒಂದು ಅದು ಆ ಥೀಮ್ ಇಟ್ಕೊಂಡು ಮಾಡಿರೋ ಕತೆ ಇದು.
ಆಮೇಲೆ ಅದೊಂದು. ಮತ್ತು ಎರಡನೇದು ರೂಟ್ಸ್ ಹುಡುಕೊಡೋದು ನಮ್ಮ ಇದು ಎಲ್ಲ. ನಾನು ಯಾಕೆ ಹೇಳ್ತಾ ಇದ್ದೀನಿ, not only one, not one aspect, but there are so many aspects to the movie that the movie should have been recognized much more than what it deserves much more.
What it was. It deserved much more.
According to me, not because ನಾನು ಮಾಡಿದ್ದೀನಿ ಅಂತಲ್ಲ, ನೀವು ಮಾಡಿದ್ದೀನಿ ಅಂತಲ್ಲ, as a movie touches on so many aspects of human life. ಆ ರೂಟ್ಸ್ ಕಂಡುಹಿಡಿಯೋದು, DNA ಹುಡ್ಕೊಂಡು ಹೋಗ್ತಾ ಇದ್ದಾರೆ ಇವಾಗ.
ಈಗ DNA ಹುಡುಕ್ತಾ ಇದ್ದಾರೆ.
ನಾವು ಇಲ್ಲಿ ರೂಟ್ಸ್ ಹುಡುಕೊಂಡು ಹೋಗೋದು. ಆ್ಯಂಡ್ ಬಹಳ ಸರಳವಾದ ಕತೆ, ಸರಳವಾದ ಕತೆ ಮೂಲಕ ಬೇಕಾದಷ್ಟು ವಿಷಯಗಳನ್ನು ಒಳಗೊಂಡಿರುವ ಕತೆ, ಒಳಗೊಂಡಿರುವ ಸಿನಿಮಾ, ಆ್ಯಂಡ್ ಚೆನ್ನಾಗಿ ಮಾಡಿರೋ ಸಿನಿಮಾ, ಈಸ್ಥೆಟಿಕ್ ಆಗಿರೋ ಸಿನಿಮಾ. ಯಾಕೆ ನೀವು ಓಡಿಸ್ಲಿಲ್ಲ ಇನ್ನೊಂದಷ್ಟು ದಿನ?
ಇದು ನಿಮ್ಮ ಪ್ರಶ್ನೆ.
ನಂಗೆ ತುಂಬ ಆಶ್ಚರ್ಯ ಆಗೋದು. ಇದೇ ಥೀಮ್ ಇಟ್ಕೊಂಡು ಸ್ವದೇಶ್ ಮಾಡಿದ್ದಾರೆ. ಬಟ್ ಸ್ವದೇಶಲ್ಲಿ ಇಂಥ ಇಷ್ಟು ಹೋಲಿಸ್ಟಿಕ್ಕಾಗಿ ಬಂದಿಲ್ಲ. ಸ್ವದೇಶ ನೋಡಿದೆ ನಾನು. ಸ್ವದೇಶ ನೋಡಿದಾಗ ಅಯ್ಯೋ ಇದು ಚಿಗುರಿದ ಕನಸಲ್ವಾ ಅಂದ್ಕೊಂಡೆ ನಾನು. ಆಮೇಲೆ ಇದರಷ್ಟು ಹೋಲಿಸ್ಟಿಕ್ಕಾಗಿ ಬಂದಿಲ್ಲ ಅಲ್ಲಿ. ನನ್ನ ಫ್ಯಾಮಿಲಿ ಲೈಫ್, ಆಮೇಲೆ ಅವನ dedication to the land, dedication to the this thing, I mean to use his knowledge in the development of agriculture, ಅದೆಲ್ಲನೂ ಅಷ್ಟು ಬಂದಿಲ್ಲ ಸ್ವದೇಶಲ್ಲಿ.
ಅರ್ಧಿ ಆಗಿಲ್ಲ ಅದು. Family.
ಸ್ವದೇಶ ಹಿಟ್ಟಾಯಿತು, ನಂಗೆ ತುಂಬ ದುಃಖ ಆಯಿತು ನಿಜ ಹೇಳೋದಂದರೆ. ನಾನು ಮಾಡಿದ್ದೀನಿ ಅಂತಲ್ಲ, ನೀವು ಮಾಡಿದ್ರಿ ಅಂತಲ್ಲ. This is a kind of a bridge film ಅಂತಾರಲ್ಲ ಅನ್ನೋ ಥರ ಒಂದೊಂದು.
ಅಬ್ಸಲ್ಯೂಟ್ಲಿ ಬ್ರಿಡ್ ಸಿನಿಮಾ ಇದು.
There is an aesthetic element and there is a common man element as well. And ಹಾಡುಗಳು ಚೆನ್ನಾಗಿತ್ತು,
ಭಾಳ ಚೆನ್ನಾಗಿದೆ ಈಗಲೂ.
ಎಲ್ಲ ಆ್ಯಕ್ಟಿಂಗ್ ಚೆನ್ನಾಗಿತ್ತು. ಒಂದು ಯಾವ್ದು
ಶಿವಣ್ಣ ಭಾಳ ಚೆನ್ನಾಗಿ ಮಾಡಿದ್ದ. ಶಿವಣ್ಣ ಅಂತೂ ಬ್ಯೂಟಿಫುಲ್ಲಾಗಿ ಮಾಡಿದ್ದ.
ಚೆನ್ನಾಗಿ ಮಾಡಿದರು, ಎಲ್ಲರೂ ಚೆನ್ನಾಗಿ ಮಾಡಿದರು ಸರ್. ಅವರ ಅವಿನಾಶು ಮತ್ತು ಟೋಪಿ ಅವ್ರ ಹೆಸರು ಮರ್ತೋಯ್ತು, ಅವ್ರು ಈಗ ಇಲ್ವಲ್ಲ ಅವರು.
ಅವಿನಾಶ್, ಶಾನ್ಭೋಗ, ಶ್ರೀಮತಿ ಹುಡುಗಿ, ಯಾರು ಹೇಳಿ?
ಡ್ರ್ ಅಂತ ಅಂದ್ಕೊಂಡು
ಅಯ್ಯೋ ಇವನು, ಓ ಅನಂತ ಸ್ವಾಮಿ ಮಗ ರಾಜು ಅನಂತ ಸ್ವಾಮಿ.
ರಾಜುವನ್ನು ಇದ್ದಾರ, ಇನ್ನೊಬ್ರು ಇದ್ರಲ್ಲ, he was an agriculture, he was a kind of a right hand man to.
Mutya ಕೃಷ್ಣೇಗೌಡರು.
ಎಲ್ಲರೂ ಚೆನ್ನಾಗಿ ಮಾಡಿದರು. ಸ್ವಲ್ಪ ವೀಕ್ ನಂಗೆ ಅನಿಸಿದ್ದು ಶ್ರೀಮತಿ, ಅದು ಅವಳು ಸ್ವಲ್ಪ ವೀಕ್ ಅನ್ನಿಸ್ತು. But it went it's well well ಇದು ನಂದು ಗೊತ್ತಿಲ್ಲ, ನಾನು ಹೇಳ್ಕೊಳ್ಳೋಲ್ಲ.
So well.
ಬಟ್ ಆದರೆ ನನಗೆ ಅನಿಸೋದು, ಇಂಥ ಒಳ್ಳೆ ಮೂವಿನ ಕನ್ನಡದವರು ಡೆಲ್ಲಿ ಎಲ್ಲ ಕಡೆ ತೋರಿಸ್ಬೇಕಾದ್ದು. ಇದು ಯಾತಕ್ಕೆ ನೀವು, ನಿಮ್ಮನ್ನು ನಾನು ಕೇಳ್ತಾ ಇದ್ದೀನಿ ಈಗ, ಯಾತಕ್ಕೆ ಅಷ್ಟು ಮೊಟಕು ಮಾಡಿದ್ರಿ ಆ ಸಿನಿಮಾನ?
ಒಂದು ಆಗಿನ ಮಾರ್ಕೆಟಿಂಗ್ ಸಿಸ್ಟಮಲ್ಲಿ ಪಾರ್ವತಮ್ಮನವರು ಮನಸ್ಸು ಮಾಡಿದರೆ ಇದನ್ನು ಥ್ರಸ್ಟ್ ಮಾಡ್ಬೋದಾಗಿತ್ತು.
ಟ್ರಸ್ಟ್ ಮಾಡಲಿಲ್ಲ ನೀವು.
ಮಾಡಲಿಲ್ಲ,
That was my complaint.
Thrust ಮಾಡಲಿಲ್ಲ. ಎಲ್ಲರೂ ಏನು ಅಂದ್ಕೊಂಡ್ರು, ಟೆಕ್ ಜನ್ಮದ ಜೋಡಿ ಓಡಿತ್ತಲ್ಲ, ನಾಗಾಭರಣ ಮಾಡಿ ಜನ್ಮದ ಜೋಡಿ ಓಡಿತ್ತಲ್ಲ, ಇದು ಅದೇ ರೀತಿ ಓಡ್ಬಿಡುತ್ತೆ ಅಂತ. ನಮ್ಮಲ್ಲಿ ಆವಾಗ ಆ ತರಹದ ಪಬ್ಲಿಸಿಟಿ ಕೊಟ್ಟು ಇದನ್ನು ಓಡಿಸುವಂಥ ಇವುಗಳು ಟ್ಯಾಕ್ಟಿಕ್ಸ್ಗಳು ಇನ್ನೂ ಶುರುವಾಗಿರಲಿಲ್ಲ. ನಾವಿನ್ನೂ ಪೋಸ್ಟ್ರು ಹಾಕಿದ್ರೆ ಅದೇ ಒಂದು ದೊಡ್ಡದು, ಪೋಸ್ಟರ್ದೇ ಒಂದು ಪಬ್ಲಿಸಿಟಿ ಅಂತ. ಟೆಲಿವಿಷನ್ ಇನ್ನೂ ಬಂದಿರಲಿಲ್ಲ, ನಮ್ಮ ಕಂಟ್ರೋಲಿಗೆ ಸಿಕ್ಕಿರಲಿಲ್ಲ. ಸೊ ಇವೆಲ್ಲ ಇದ್ದಿದ್ದರಿಂದ ಒಂದು ಅರ್ಥದಲ್ಲಿ ಜನ ಬಂದು ನೋಡಲಿಲ್ಲ ಅನ್ನೋ ಕಾರಣಕ್ಕೆ ತೆಗೆದುಬಿಟ್ರು.
ಕೆಲವು ಸತಿ
ಅವ್ರು ಹೋಗೋ ಅಷ್ಟರಲ್ಲಿ ಥಿಯೇಟ್ರಲ್ಲಿ ಇರಲಿಲ್ಲ. ಆಮೇಲೆ ಅಯ್ಯೋ ಇದು ಹೋಗೋ ಹೊಟ್ಟೆ ಹೋಯ್ತಂತೆ ಅಂತ ಆಮೇಲೆ ಶುರುವಾಯ್ತು ಮಾತುಕತೆ.
ಅಲ್ಲ, ಕೆಲವು ಸರ್ತಿ ಏನಾಗುತ್ತೆ, ಬಿಗಿನಿಂಗಲ್ಲಿ ಓಡಲ್ಲ ಅದು, ಆಮೇಲೆ ಬಾಯಿ ಮಾತಿಂದ ಬಾಯಿ ಮಾತಿಂದ ಬಾಯಿ ಮಾತಿಂದ ಓಡುತ್ತೆ.
ಮಾತು
ಸ್ವಲ್ಪ ಟೈಮ್ ಕೊಡ್ಬೇಕು ಅದಕ್ಕೆ.
ಕೊಡಬೇಕಾಗಿತ್ತು, ಕೊಟ್ಟಿದ್ರೆ ಓಡ್ತಿತ್ತು ಅದು ನಿಜವಾಗಿಯೂ. ಯಾಕೆಂದರೆ ಭಾಳಷ್ಟು ಜನ ನೀವು ಹೇಳಿದ ಮಾತನ್ನೇ ಹೇಳ್ತಾರೆ. ಅವರು ಸ್ವದೇಶ್ ನೋಡಿದವರಂತೂ, ಸಾರ್ ನಮ್ಮ ChiguridaKanasu ಮುಂದೆ ಅದು ಏನೇನೂ ಅಲ್ಲ ಸಾರ್, ಏನು ಸಾರ್ ಇದು ಅಂತಲೇ ಹೇಳ್ತಾರೆ.
ಖಂಡಿತ ಅಲ್ಲ.
ನೀವು ಈ 5-6 ಪಾಯಿಂಟ್ಗಳನ್ನ ನೋಟ್ ಮಾಡಿದ್ರಲ್ಲ, ಈಗ ರೂಟ್ಸ್ಗಳನ್ನ ಹುಡ್ಕೋದು, DNAಗೆ ಈಗ ಹುಡುಕ್ತಾ ಇದ್ದಾರೆ ಅಂತ, so many aspects ಅಂತ.
ನಾನು ಹೇಳ್ದಲ್ಲ sir, so many aspect, ಬೇಕಾದಷ್ಟು ಆಸ್ಪೆಕ್ಟ್ಸ್ ಇದೆ ಈ ಮೂವಿನಲ್ಲಿ. ನನಗೆ ಕಾರಂತರು ಬರೆದಿದ್ರಿಂದ ಅದರ
ಖಂಡಿತ ಅದರ ವ್ಯಾಲ್ಯೂಯೇಷನ್ ಜಾಸ್ತಿನೇ
ಅಲ್ಲ, ಅವರು ಈ ಎಲ್ಲ ಆಸ್ಪೆಕ್ಟ್ಸು ಇಟ್ಕೊಂಡು ಒಂದು ಹೋಲಿಸ್ಟಿಕ್ ನಾವೆಲ್ ಬರೆದಿದ್ದಾರೆ. ಅದನ್ನೇ ಒಂದು ಹೋಲಿಸ್ಟಿಕ್ ಫಿಲ್ಮ್ ಮಾಡಿದ್ರಿ. ಕಾರಂತರ ರೈಟಿಂಗಲ್ಲಿ ಇದು ಒಂಥರ ಬಿಗಿನಿಂಗ್ ರೈಟಿಂಗ್ ಇದು ನನಗೆ. ಇದು ನಿಮಗೆ ಬೆಟ್ಟದ ಜೀವ ಆಗಲಿ ಅಥವಾ ಇನ್ನು ಮೂಕಜ್ಜಿಯ ಡೀಪ್ ಡೆಪ್ತ್ ಅಲ್ಲ, ಬಟ್ ಇದು ಟಚಸ್ ಆನ್ ವೇರಿಯಸ್ ಆಸ್ಪೆಕ್ಟ್ಸ್.
ಕನಸುಗಳಾಗಲಿ ಇಲ್ಲ. ಭಾಳಷ್ಟು ಅವರ ನಾವೆಲ್ಗಳಲ್ಲಿ ಮರಳಿ ಮಣ್ಣಿಗೆ ಆಗಿರಲಿ, ಅವರ ಎಲ್ಲ ಕ್ಯಾರೆಕ್ಟರ್ಗಳು ಒಂದಲ್ಲ ಒಂದು ರೀತಿಯ ಒಂದು ಹುಡುಕಾಟದಲ್ಲಿ ಇರ್ತವೆ. ಆಧ್ಯಾತ್ಮದ ಹುಡುಕಾಟವೋ, ಬದುಕಿನ ಹುಡುಕಾಟವೋ, ಅಥವಾ ಬದುಕಿನಲ್ಲಿರುವ ವ್ಯಾಲ್ಯೂಗಳ ಬಗ್ಗೆ ಹುಡುಕಾಟವೋ ಅದು ನಡೀತಾನೇ ಇರ್ತದೆ. ಅವರ ಎಲ್ಲ ಕಾದಂಬರಿಗಳನ್ನು ಒಂದಲ್ಲ ಒಂದು ರೀತಿ ನಾವು ಒಂದು ವರ್ಗೀಕರಿಸಿದರೆ ಆ ರೀತಿಯಲ್ಲಿ ಹೇಳೋದಕ್ಕೆ ಭಾಳಷ್ಟು ಸಿಗುತ್ತೆ. ChiguridaKanasu ಒಂಥರ ಸಿನಿಮ್ಯಾಟಿಕ್ ಆಗಿದೆ, ಅದರಿಂದ ನಂಗೆ ಲೈಕ್ ಆಗಿದ್ದು. ನೀವು ಬ್ರಿಡ್ಜ್ ಸಿನಿಮಾ ಅಂದ್ರಲ್ಲ,
ಸಿನಿಮ್ಯಾಟಿಕ್ ಒಂದೇ ಅಲ್ಲ, ಇದು it is a very idealistic novel ಅವ್ರದ್ದು.
Absolutely absolutely
ಅವ್ರ ಮನಸ್ಸಲ್ಲಿ ಅಗ್ರಿಕಲ್ಚರ್ನಲ್ಲಿ ಜನ ಓದ್ ಹುಡುಗರು ವಾಪಸ್ ಬಂದು ಕಂಟ್ರಿನ ಡೆವಲಪ್ ಮಾಡಬೇಕು ಅನ್ನೋ ಒಂದು ಇದಿತ್ತು ಅಂತ ಕಾಣಿಸುತ್ತೆ ನನಗೆ.
ಬಂದು ಹೌದು ಹೌದು.
ಕಾರಂತನ ಒಮ್ಮೆ ಎರಡು ಸರಿ ಮೂರು ಸರಿ ಅಷ್ಟೇ ನೋಡಿರೋದು.
ಹ್ಞೂ
ನನಗೆ ಭಕ್ತಿಭಾವವೇ ಹೊರತು ಅವ್ರ ಬಗ್ಗೆ ನನಗೆ ಬೇರೆ ಏನು, ನನಗೆ ಭಕ್ತಿಭಾವ, ಅಡ್ಮಿರೇಷನ್ನು ಒಂದು.
ಹ್ಞೂ
ಅವ್ರು ನೋಡಿದ್ರ ಸಿನಿಮಾನ?
ಅವರು ಇರ್ಲಿಲ್ವಲ್ಲ, ಅವರು ತೀರ್ಕೊಂಡ್ಬಿಟ್ಟಿದ್ರು ಆಮೇಲೆ.
ಹೌದಾ?
ಹಾಗಾಗಿ ನಾನು ಮಾಲಿನಿ ಮಲ್ಯ ಅವರ ಜೊತೆಯಲ್ಲಿ ವ್ಯವಹಾರವನ್ನೆಲ್ಲ ಮಾಡಿ ಅದರಿಂದಾಗಿ ಇದನ್ನು ತೊಗೊಂಡಿದ್ದು ನಾನು, ರೈಟ್ಸ್ ತೊಗೊಂಡಿದ್ದು. ಅಜ್ಜ ಇರಲಿಲ್ಲ, ಕಾರಂತ ಅಜ್ಜ ಇರಲಿಲ್ಲ. ಸೊ ಅದರ ನಂತರ ಒಂದು ಸಲ ಅದು ನಮ್ಮ ಕೈಗೆ ಬಂದ ಮೇಲೆ ನಾನು ಅದರ ಮೇಲೆ ಸುಮಾರು 2 ವರ್ಷ ಕೆಲಸ ಮಾಡಿದ್ದೀವಿ ಅಣ್ಣವ್ರ ಜೊತೆನೇ. ಅಣ್ಣವರು, ವರದಣ್ಣ, ನಾನು, ಜಯಂತ್ ಕಾಯ್ಕಿಣಿ 2001ರಿಂದ 2003ರವರೆಗೂ ಆ ಕಥೆನ ಮತ್ತೆ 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 ತಿದ್ದಿ ತೀಡಿ ಎಲ್ಲ ಮಾಡ್ಕೊಂಬಂದಿದ್ವಿ. ಹಾಗಾಗಿ ಎಲ್ಲರ ಅನುಭವದ ಜೊತೆಯಲ್ಲಿ ಕತೆ ಮೂಡಿ ಬಂದಿತ್ತು. ಚಿತ್ರಕಥೆ ಬೇರೆಯೇ ಥರ ಆಗಿತ್ತು. ಕತೆಗೂ ಕಾದಂಬರಿಗೂ ಮತ್ತು ಚಿತ್ರಕ್ಕೂ
ಇದನ್ನು ರಿವಿಸಿಟ್ ಮಾಡಿ ಮತ್ತೊಮ್ಮೆ ಇದನ್ನು ಈ ಆಸ್ಪೆಕ್ಟ್ಸನ್ನೆಲ್ಲನೂ ಹೈಲೈಟ್ ಮಾಡಿ ಒಂದು ಮತ್ತೆ with lots of this thing
ಹೇಳಿ ಪ್ರೆಸೆಂಟೇಷನ್ changing ಎಲ್ಲ ಮಾಡಿ
ಬೇರೆ ಬೇರೆ ರೀತಿಯಲ್ಲಿ ಇದು ಮಾಡಿ. Why don't you release? ಬೇಕು ಜನಕ್ಕೆ ಇದು. ಈ idealism is particularly going back to the roots ಒಂದು, ಎರಡನೇದು ಮೈಗ್ರೇಷನ್ ಫಾರ್ಮ್.
ಖಂಡಿತ ಮಾಡ್ತೀನಿ. ಈಗ ನೀವು ಒಳ್ಳೆ ಐಡಿಯಾ ಕೊಟ್ಟಿದ್ದೀರಿ,
ಈಗ ಫಾರ್ಮರ್ಸ್ ಪ್ರೊಟೆಸ್ಟ್ ನಡೀತಾ ಇರೋದೂ ನಮಗೆ ಸಾಕಷ್ಟು ಕೊಡೋಲ್ಲ ಅಂತ ಹೇಳಿ ಇಂಪಾರ್ಟೆನ್ಸ್ ಆಗುತ್ತೆ agriculture, that's necessary. So ಅಗ್ರಿಕಲ್ಚರ್ಗೆ ಒಬ್ಬ ವಾಪಸ್ ಹೋಗ್ತಾನೆ ಅಂತಂದರೆ ಅದೊಂದು ಫ್ಯಾಂಟಾಸ್ಟಿಕ್.
ಫ್ಯಾಂಟಾಸ್ಟಿಕ್ ಇದು. ಆ್ಯಕ್ಚುಲಿ ಬಂಗಾರದ ಮನುಷ್ಯ ಆದಮೇಲೆ ಆ ರೀತಿಯ ಒಂದು ಥೀಮ್ ಮತ್ತು ಅದನ್ನು ಅದಕ್ಕಿಂತ ಒಂದು ಲಾಜಿಕಲಿ ಕರೆಕ್ಟಾಗಿ ಹೇಳುವಂಥ ಒಂದು ಇದು ಚಿಗುರಿದ ಕನಸುನೇ.
ಅದೇ
ಅದನ್ನು ಭಾಳ ಚೆನ್ನಾಗಿ ನಾವು ಹೇಳಿದ್ದೇವೆ ಕೂಡ.
ನೀವು ಮತ್ತೆ ರಿಲೀಸ್ ಮಾಡಬೇಕು ಅಂತ ನನ್ನ ಭಾವನೆ.
ಮಾಡ್ಬೋದು, ರೀವರ್ಕ್ ಮಾಡಿ ಸೀನ್ಗಳನ್ನ ರೀವರ್ಕ್ ಮಾಡಿಬಿಟ್ಟು ಅದನ್ನು ಹಾಗೇ ಏನಿದೆಯೋ ಅದನ್ನೇ, but more simpler, more way shorter ಮಾಡಿ ಬಿಡ್ಬೋದು ಅಂತ.
ಸ್ವಲ್ಪ ಸ್ವಲ್ಪ ಶಾರ್ಟ್ರ್ ಮಾಡಿದ್ರು ಕೂಡ ನೋಡಿ.
ಸೊ ಅದ್ರ ಬಗ್ಗೆ ಖಂಡಿತ ಯೋಚನೆ ಮಾಡ್ತೀನಿ ನಾನು.
ಆಯ್ತಾಯ್ತು,
ಇನ್ನು ಹೇಳಿ, ನೀವು ಹೇಳಿದ ಮೇಲೆ ಸುಮ್ಮನೆ ಇರೋಲ್ಲ ಈಗ ಅದನ್ನು ಹೋಗಿ ರಾಜ್ಕುಮಾರ್ ಅವ್ರಿಗೆ
ಮಾಡಿ ಮಾಡಿ. ನನಗೆ ಯಾವತ್ತಿಗೂ ಅನಿಸೋದು, ನನಗೆ ನಾನು ನಿಮ್ಮನ್ನು ಭೇಟಿಯಾಗಿಲ್ಲ, ಎದುರಿಗೆ ಎದುರಿಗೆ ಮಾಡಿದರೆ ನಾನು ಇವತ್ತೇ ನಾನು ನಿಮ್ಮನ್ನು ಅದಾದಮೇಲೆ ನಾವು ಭೇಟಿ ಆಗ್ತಾ ಇರೋದು ಇಂಥ ಒಂದು ಇದರಲ್ಲಿ.
ಆವತ್ತೇ ಹೇಳ್ಬಿಡ್ತಾ ಇದ್ರಿ.
But I still feel it's a movie that has to be shown widely.
ಖಂಡಿತ. ಸೊ ನಿಮ್ಮ ಇಡೀ ಕ್ಯಾರೆಕ್ಟರ್ನಲ್ಲಿ ನೀವು since you are waiting for your ಅಣ್ಣ ದತ್ತಣ್ಣಂಗೋಸ್ಕರ ಕಾಯ್ತಾ ಇದ್ದೀರಿ, ಬರ್ತಾನವನು ಮನೆಗೆ, ನನಗೆ ಹೇಳದೆ ಹೊಟ್ಟೋಗಿದ್ದಾನ ಅವನು ಬರ್ತಾನೆ ಅಂತ. ಅವನ ಮೊಮ್ಮಗ ಬರ್ತಾನೆ, ಶಂಕರ.
ಹೌದು,
ಆ ಮೊಮ್ಮಗ ಒಂದರ್ಥದಲ್ಲಿ ನಿಮ್ಮ ಆ ಕನಸು ಏನಿತ್ತು, ಮತ್ತೆ ಅದೇ ಹಳೆ ಮನೆಗೆ ಹೋಗಬೇಕು, ಹಳೆ ಮನೆಯಲ್ಲಿ ಮತ್ತೆ ಮನೆ ಕಟ್ಟಬೇಕು, ಅದು ಹೇಳ್ತಾ
ಅವಳು ಹೇಳ್ತಾಳಲ್ಲ ಅಲ್ಲಿ ಆ ಸೀನ ಶಾನ್ಭೋಗರ ಮನೆ ಮೆಟ್ಲ ಮೇಲೆ ಕೂತ್ಕೊಂಡು ತೊಡೆ ಮೇಲೆ ಮಲಗಿರ್ತಾನೆ, ನೀನು ಮತ್ತೆ ಬರ್ತೀಯ ಅಂತ ನನಗೆ ಗೊತ್ತಿತ್ತು. ಅಲ್ಲ, ನನ್ನ ಕನಸಿದೆ ಅಲ್ಲಿ ಬಂಗಾಡಿ ಅನ್ನೋ ಮನೆ, ಅಲ್ಲಿ ನಡ್ಕೊಂಡು ಹೋಗಿ ನಾನು ಬಂಗಾಡಿ ತೋರಿಸ್ತೀನಿ ಅವನಿಗೆ, ಅಲ್ಲಿ ಇದಿದೆ ನೀನು ಹೋಗಿ
ತೋರಿಸಿ ಮತ್ತೆ ಒಲೆ ಹಚ್ಚು.
ಮತ್ತೆ ನೀನು ಮನೆ ಒಲೆ ಹಚ್ಚು ಅಂತ ಹೇಳಿ ನಾನು ಅದು ಮಾಡ್ತೀನಲ್ಲ.
ಆ ಮಾತು ಕಟ್ಟು ಬಿದ್ದು ಅವನು ಮತ್ತೆ ಕೆಲಸ ಶುರು ಮಾಡ್ತಾನೆ, ಒಲೆ ಹಚ್ಚುತ್ತಾನೆ ಅವನು. ಸೊ ಒಂದು ರೀತಿ ಒಂದು ಎಮೋಷನಲ್ ಲಿಂಕ್ ನೀವಾಗಿ ಅದರ ಮುಖಾಂತರ ಒಂದು ದೊಡ್ಡ ಇದನ್ನು ತೆರ್ಕೊಳ್ಳುತ್ತೆ, ಅದು ವಿಸ್ತಾರವನ್ನು ಪಡೆಯುತ್ತೆ. ಬರೀ ರೂಟ್ಸ್ ಹುಡ್ಕೊಂಡು ಬರಲಿಲ್ಲ ಅವನು. ಇನ್ನೂ ಒಂದು ಕೆಲಸ, ನೀವು ಆಗಲೇ ಹೇಳಿದಾಗೆ ಅಗ್ರಿಕಲ್ಚರ್ನ ರೀಬರ್ತ್ ಮಾಡೋದು ಇದೆಯಲ್ಲ, ರೀವರ್ಕ್ ಆಗುತ್ತಲ್ಲ, ಮತ್ತೆ ಮರುಹುಟ್ಟು ಪಡೆಯುತ್ತಲ್ಲ, ಅದಕ್ಕೆ ಟ್ರೈ ಮಾಡ್ತಾನೆ. ಇವತ್ತಿನ ವ್ಯವಸ್ಥಿತವಾದಂಥ ಇವತ್ತಿನ ಸಿಸ್ಟಮಲ್ಲಿ
ಬ್ರಿಡ್ಜ್ ಕಟ್ಟೋದು, ಹಳ್ಳಿ ಬೆಳೆಸೋದು, ಶಾಲೆ ಶುರು ಮಾಡೋದು, ಅದು ಶಾಲೆ ಶುರು ಮಾಡೋದು, ರೀಕನ್ಸ್ಟ್ರಕ್ಷನ್ ಅದು ಅವನು ಮಾಡ್ತಾನೆ ಅದನ್ನು.
ಎಲೆಕ್ಟ್ರಿಸಿಟಿ ಇದು ಮಾಡೋದು, ಎಲೆಕ್ಟ್ರಿಸಿಟಿ ಇನ್ವೆಂಟ್ ಮಾಡೋದು, ಶಾಲೆ ಶುರು ಮಾಡೋದು
ಅದಕ್ಕೆ ನಾನು ಹೇಳಿದ್ದು ರೆಲೆವೆನ್ಸ್ ಇದೆ ಅಂತ ನಾನು ಹೇಳ್ತಾ ಇದ್ದೀನಿ.
ಎಲ್ಲ ಖಂಡಿತ ಮಾಡೋಣ. ಈಗ ಇನ್ನೊಮ್ಮೆ ಅದನ್ನು ಶುರು ಮಾಡೋಣ ಕೆಲಸ. ಸೊ ನಾನು ನಿಮ್ಮನ್ನು ಕೇಳ್ಬೋದು, ನೀವು ಸುಮಾರು ಎಷ್ಟು ದಿವಸ ಇದ್ರಿ ನಮ್ಮ ಜೊತೆ ಅಲ್ಲಿ ಅಲ್ಲಿ ಶೂಟಿಂಗಲ್ಲಿ?
ಎಲ್ಲಿ? ನಾನು 5 ದಿನನ 6 ದಿನನೋ
ಫಸ್ಟು ಒಂದೇ ಸಲ ಬಂದಿದ್ದ? ಇಲ್ಲ, ಎರಡು ಸಲ ಬಂದ್ರಿ ನೀವು.
ಒಂದೇ ಸಲ ಬಂದಿದ್ದು ಅಂತ, ಒಂದೇ ಸಲ
ಒಂದೇ ಸಲ ಬಂದಿದ್ದ ಫಸ್ಟ್ 6 ಡೇಸ್ ಇದರಲ್ಲಿ ನಾವು ಎಷ್ಟು ಫಾಸ್ಟಾಗಿ ಕೆಲಸ ಮಾಡ್ತಿದ್ವಿ ಅನ್ನೋದಕ್ಕೆ ನಾನು ಹೇಳ್ತಿರೋದು.
ನನಗೆ
59 ದಿನದಲ್ಲಿ ಇಡೀ ಸಿನಿಮಾ ಮುಗಿಸಿದ್ದೀವಿ. ಇವತ್ತು ಒಬ್ಬೊಬ್ಬರು 100 ದಿನ 200 ದಿನ ಬರೀ ಶೂಟಿಂಗೇ ಮಾಡ್ತಿರ್ತಾರೆ. ನಮ್ಮದು ಕೇವಲ 59 ದಿನ ಶೂಟಿಂಗು. ಬನಾರಸ್, ಡೆಲ್ಲಿ, ಬಂಗಾಡಿ, ಇನ್ನೊಂದು ಒಟ್ಟಿನಲ್ಲಿ ಎಲ್ಲೆಲ್ಲೋ ಲೊಕೇಶನ್ನು, ಅಷ್ಟೆಲ್ಲವನ್ನೂ ಮಾಡಿ ಅಷ್ಟೊಂದು ಕ್ಯಾರೆಕ್ಟರ್ಗಳ ಜೊತೆಯಲ್ಲಿ 59 ದಿವಸದಲ್ಲಿ ಮುಗಿಸಿದ್ವಿ. ಅಂದರೆ ನೀವು ಕೇವಲ 6 ದಿವಸ ಬಂದಿದ್ರಿ ಅದರಲ್ಲಿ ಅಲ್ವಾ?
6-7 ದಿವಸನೂ ಇದ್ದೆ ಒಂದು ವಾರ.
ಆ 6-7 ದಿವಸದ ಇದರಲ್ಲಿ ನಿಮ್ಮ ಇಡೀ ಪಾತ್ರನ ಮುಗಿಸ್ಕೊಂಡು ಹೋದ್ರಿ.
ನನ್ನ ಇದು ಪಾತ್ರ ನಮ್ಮ ನನಗೆ ಸಾಯಂಕಾಲ ಆಯಿತು ಅಂದರೆ ನಾವು ಗೌರಿಶಂಕರ್ ಅವಿನಾಶ್ ನಾವು ಕೂತ್ಕೊಂಡು ಹರಟೆ ಹೊಡೀತಿದ್ವಿ.
<laughs>
ನನಗೆ ಅದು ಜ್ಞಾಪಕ ಇದೆ, ಸಾಯಂಕಾಲ ತಿಂಡಿ. ಬಟ್ ನಾನು ಮುಂದಿನ ಮಾತು ಹೇಳಬೇಕು ಅಂತ ಇಷ್ಟ.
ತಿಂಡಿಗೆ
ನಾನು ಇಷ್ಟು ಆಮೇಲೆ ಸಿನಿಮಾಗಳು ಮಾಡಿದ್ದೀನಿ ಸುಮಾರು, ಆದರೆ ವಜ್ರೇಶ್ವರಿ ಕಂಬೈನ್ಸ್ನವ್ರು ನಮ್ಮನ್ನು ನೋಡ್ಕೊಳ್ತಾರೆ, ಬೇರೆ ಯಾರೂ ನೋಡ್ಕೊಂಡಿಲ್ಲ.
ಅಲ್ವಾ?
ಇಲ್ಲ,
ಇದು ನಿಜವಾಗ್ಲೂ ಒಳ್ಳೆ ಮಾತು.
ತುಂಬ ಚೆನ್ನಾಗಿ ನೋಡ್ಕೊಂಡಿದ್ದಾರೆ. ನಾನು ಇಲ್ಲಿವರೆಗೂ ಇಷ್ಟು ಸಿನಿಮಾ ಮಾಡಿದ್ದರಲ್ಲಿ ನನಗೆ ಒಂಥರ ಗೌರವಪೂರ್ವಕವಾಗಿ ಮತ್ತು ಒಂದು ಆಸಕ್ತಿಯಿಂದ ಯಾವುದೇ ಒಂದು ಕೊರತೆ ಇಲ್ಲದೆ ಇರೋಂಗೆ ನನಗೆ ನೋಡ್ಕೊಂಡಿದ್ದವರು.
ಅದು ಆ ಅಣ್ಣವರ ಒಂದು ನೆರಳಿತ್ತಲ್ಲ, ಅಲ್ಲೆಲ್ಲ ಛಾಯೆಗಳಿತ್ತಲ್ಲ, ಅಲ್ಲಿ ಎಷ್ಟು ಇದಿತ್ತು ಅಂದರೆ ಡೈರೆಕ್ಟ್ರಿಗೆ ಅವರ ಮರ್ಯಾದೆ, ಆ್ಯಕ್ಟ್ರುಗಳಿಗೆ ಆ ಮರ್ಯಾದೆ, ಶಿಸ್ತು. ಆಮೇಲೆ ಅವರೇ ಯಾವಾಗಲೂ ಊಟಕ್ಕೆ ಕೂತ್ರೆ ಎಲ್ಲರ ಜೊತೆ ಕೂತ್ಕೊಳ್ಳೋರು. ಅಂದರೆ ಲೈಟ್ ಬಾಯ್ಗೆ ಸಪ್ರೇಟ್ ಊಟ, ಹೀರೋಗೆ ಸಪ್ರೇಟ್ ಊಟ, ಆ ಥರ ಏನೂ ಇಲ್ಲ. ಏನು ಬರುತ್ತೆ ಅದು ಎಲ್ಲರೂ ಹಂಚ್ಕೊಂಡು ತಿನ್ಬೇಕು ನಾವು ಅಂತ ಆ ಥರದ.
ಇಲ್ಲ, ನಾವು ಶಿವರಾಜ್ ಕುಮಾರ್ ಕೂಡ ಅವರು ನಮ್ಮ ಜೊತೆಯಲ್ಲಿ ಅಷ್ಟು ಚೆನ್ನಾಗಿ ಇದು ಮಾಡಿದ್ರು. ನನಗೆ ಸುಮಾರು 7, 7:30ವರೆಗೂ ನಾನು ಕೆಳಗಡೆ ಕೂತ್ಕೊಂಡು ಗೌರಿಶಂಕರ್ ಮತ್ತು ಅವಿನಾಶ್ ಜೊತೆ ಮಾತಾಡ್ತಾ ಆಮೇಲೆ ನನ್ನ ರೂಮ್ಗೆ ಹೊರಟೋಗ್ತಾಯಿದ್ದೆ.
ಅವಿ.
ಬೆಳಿಗ್ಗೆ ಕರೆಕ್ಟಾಗಿ ಅವ್ರು ಬಂದು ಎಬ್ಬಿಸಿ ನಮಗೆ ಏನು ಬೇಕು ಮಾ ಏನು ತುಂಬ ಗೌರವದಿಂದ ನಡೆಸ್ಕೊಂಡ್ರು.
ಹ್ಞೂ.